Hello ಸ್ನೇಹಿತರೆ, welcome back to Padma's Recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಮಂಗಳೂರಿನ ಫೇಮಸ್ ಆದ ಒಂದು ರೆಸಿಪಿನ ತೊಗೊಂಡು ಬಂದೇನಿ. ಏನಪ್ಪ ಅಂದ್ರೆ Mangalore buns. ಹೌದು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಾವಂಥೇಳಿ, ಮತ್ತು ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟಾಗಿ, ಸ್ವೀಟಾಗಿ, ಒಂಥರ ಸ್ಪೈಸಿಯಾಗಿ ಸಖತ್ತಾಗಿ ಬರ್ತಾವು. ಮತ್ತು ಮಾಡೋದು ಕೂಡ ತುಂಬ ಸುಲಭ ರೀ. ಬರ್ರಿ ಹೆಂಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಶೇರ್ ಮಾಡ್ಕೊಳ್ತೀನಿ ನೋಡ್ರಿ. ಮೊದಲಿಗೆ ಹಣ್ಣಾದ ಪಚ್ಚ ಬಾಳೆಹಣ್ಣು ರೀ, ಒಂದು ಎರಡರಿಂದ ಮೂರು ತೊಗೊಂಡಿದ್ದೀನಿ ನಾನು. ಈ ಥರ ಸ್ವಲ್ಪ ಕಪ್ಪಾದರೂ ಯಾರೂ ತಿನ್ನಂಗಿಲ್ಲ ರೀ ಮನ್ಯಾಗ, ಒಲ್ಲೆ ಅಂತಾರೆ. ಅದಕ್ಕೋಸ್ಕರ ನೋಡ್ರಿ ಈ ರೆಸಿಪಿನ ಮಾಡಿಬಿಡೋಣಂತ. ಅದಕ್ಕೋಸ್ಕರ ನೋಡ್ರಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮತ್ತು ನಾ ತೊಗೊಂಡಂತಹ ಬಾಳೆಹಣ್ಣನ್ನು ಕಟ್ ಮಾಡಿ ನಾನು ಮಿಕ್ಸಿ ಜಾರ್ ಒಳಗೆ ಹಾಕಾಕತ್ತೀನಿ. ಇದನ್ನು ಹಂಗೆ ನಾವು ಒಂದು ಬೌಲ್ ಒಳಗೆ ಮ್ಯಾಶ್ ಕೂಡ ಮಾಡ್ಕೋಬೋದು ರೀ. ಆದರೆ ಮಿಕ್ಸಿ ಜಾರ್ ಒಳಗೆ ಹಾಕೋದ್ರಿಂದ ನೀಟಾಗಿ ಬಂದುಬಿಡ್ತೈತೆ ರೀ. ಅದಕ್ಕೆ ನಾನು ಮಿಕ್ಸಿ ಜಾರಾಗ ಹಾಕಾಕತ್ತೀನಿ ನೋಡ್ರಿ. ಮೂರು ಬಾಳೆಹಣ್ಣು ಹಾಕ್ಕೊಂಬಿಡ್ತೀನಿ. ಇದ್ರ ಜೊತೆಗೆ ನಾನು ಏನು ಮಾಡ್ತೀನಿ, ಒಂದು ದೊಡ್ಡ ಸ್ಪೂನ್ಲೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ತೀನಿ ನೋಡ್ರಿ. ಇದಕ್ಕಿಂತನೂ ಹೆಚ್ಚು ಹಾಕ್ಕೋಬೋದು ರೀ ಸಕ್ಕರೆನ, ನಾನು ಇಷ್ಟ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ್ರಿ. ನೈಸಾಗಿ ಪೇಸ್ಟ್ ಆಗ್ಬೇಕ್ರಿ ಇದು. ನಾ ತೋರ್ಸಾಕತ್ತೀನಿ ನೋಡ್ರಿ, ಈ ಥರ ಪೇಸ್ಟ್ ಆಗ್ಬೇಕು ನೋಡ್ರಿ ಇದು. ಇದನ್ನು ನಾವೇನು ಮಾಡೋಣ್ರಿ, ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ನಾವು ಹಿಟ್ಟು ಕಲಿಸ್ಬೇಕಲ್ರಿ, ಅದಕ್ಕೆ ಒಂದು ದೊಡ್ಡದೊಂದು ಬೌಲ್ ತೊಗೋಬೇಕ್ರಿ. ಅದ್ರೊಳಗೆ ಇದನ್ನೆಲ್ಲ ಹಾಕೊಂಬಿಡೋಣ್ರಿ. ನಾ ಏನು ಗ್ರೈಂಡ್ ಮಾಡಿದ್ನಲ್ರಿ ಆ ಮಿಕ್ಸರ್ನ ಬೌಲಿಗೆ ಶಿಫ್ಟ್ ಮಾಡ್ಕೊಂಬಿಡ್ತೇನೆ ರೀ. ಮತ್ತು ಸಣ್ಣಗೆ ಏನಾರು ಹಿಂಗೆ ಚೂರು ಉಳಿದ್ರೂ ನಡೀತದೆ ರೀ, ನಾವು ಆಮೇಲೆ ಕಲಿಸ್ಕೊಳ್ಬೋದು, ಮ್ಯಾಶ್ ಮಾಡ್ಕೊಬೋದು. ಈ ಮಿಕ್ಸರ್ಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗ ಸೇರಿಸ್ಕೊಂಡ್ಬಿಡ್ತೀನಿ ರೀ ನಾನು. ಹಾಗೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾನು ಹಾಕ್ಕೊಳ್ತೀನಿ ರೀ ಸ್ನೇಹಿತರೆ. ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕ್ರಿ. ಮತ್ತು ಈಗೇನು ಚೂರು ಚೂರು ಏನಾರ ಬಾಳೆಹಣ್ಣು ಉಳಿದಿರ್ತಾವಲ್ರಿ, ಈಗ ನಾವು ಮ್ಯಾಶ್ ಮಾಡ್ಕೋಬೇಕ್ರಿ. ಆ ಸ್ಪೂನ್ಲೇನ ಮ್ಯಾಶ್ ಮಾಡ್ಕೊಂಡ್ರೆ ನೀಟಾಗಿ ಮ್ಯಾಶ್ ಆಗ್ತಾವ್ರಿ. ಇಷ್ಟೆಲ್ಲ ಕಲಸಿ ಆದ ನಂತರ ನಾವು ಇದಕ್ಕೆ ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕ್ರಿ. ಈ ಒಂದು ಮಿಕ್ಸರ್ ಎಷ್ಟು ಮೈದಾ ಹಿಡಿತೈತಲ್ರಿ ನಾವು ಅಷ್ಟು ಹಾಕ್ಕೋಬೇಕಾಕೈತಿ. ಇಷ್ಟ ಅಷ್ಟ ಅಂತ ಏನು ಇರಂಗಿಲ್ಲ. ನಾ ಈಗ ಸದ್ಯಕ್ಕೆ ಈ ಸ್ಪೂನ್ಲೆ ಒಂದು ಮೂರು ಸ್ಪೂನ್ ಹಾಕ್ಕೊಳತ್ತೀನಿ ರೀ ಮೈದಾ ಹಿಟ್ಟನ್ನು. ಮತ್ತು ಒಂದು ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನು ಹಾಕಿ ಮಾಡ್ಕೊಳ್ಬೋದು ರೀ. ಆದ್ರೆ ಪರ್ಫೆಕ್ಟ್ ಆದ ಬನ್ಸ್ ಅಂದ್ರೆ ಮೈದಾ ಹಿಟ್ಟನ್ನು ಮಾಡ್ಬೇಕ್ರಿ, ಅಂದ್ರೆ ಹೆಚ್ಚಿನ ರುಚಿ ಸಿಗ್ತಾವಂತ ಹೇಳಿ. ಮತ್ತು ಈ ಟೈಮಲ್ಲೇ ಒಂದು ಮೂರು ಸ್ಪೂನಷ್ಟು ಫ್ರೆಶ್ ಆದ ಮೊಸರನ್ನು ಕೂಡ ಹಾಕ್ಕೋಬೇಕ್ರಿ ಸ್ನೇಹಿತರೆ. ಮತ್ತು ಫ್ರಿಜ್ನಾಗ ಇಟ್ಟಿದ್ದೆಲ್ಲ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊರಗಡೆ ತೆಗೆದಿಟ್ಟು ಆದ ನಂತರ ಹಾಕೋಬೋದು ರೀ. ಕೋಲ್ಡ್ ಇದ್ದಿದ್ದನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಇನ್ನೊಂದು ಸ್ವಲ್ಪ ಮೈದಾ ಹಿಡಿತಂದ್ರೆ ನಾವಿಲ್ಲೇ ಸೇರಿಸ್ಕೋಬೇಕಾಕೈತ್ರಿ. ನಾನು ಇನ್ನೂ ಒಂದು ಸ್ಪೂನ್ ಮೈದಾನ ಹಾಕ್ಕೊಳ್ತೇನೆ ರೀ ಈಗ ಇದಕ್ಕೆ ಹಾಕ್ಕೊಂಡು ಕಲಸ್ಕೋತೇನೆ ರೀ. ಮತ್ತು ನಮಗೆ ಚಪಾತಿ ಹಿಟ್ಟಿಗೆ ಹದ ಬರ್ಬೇಕಲ್ರಿ, ಆ ರೀತಿ ಹದ ಬರ್ಬೇಕ್ರಿ. ಇದು ಚಪಾತಿ ಹಿಟ್ಟು ಯಾವ ರೀತಿ ಕಲಸಿರ್ತೀವಿ ಆ ಒಂದು ಹದಕ್ಕೆ ಬರೋ ಮಟ್ಟ ಎಷ್ಟು ಮೈದಾ ಹಿಡಿತೈತಲ್ಲ ಅಷ್ಟು ಹಾಕಿ ನಾವು ಇದನ್ನು ಹಿಟ್ಟನ್ನು ನಾದ್ಕೋಬೇಕ್ರಿ. ನೋಡ್ರಿ, ನನಗೆ ಇನ್ನೂ ಒಂದು ಸ್ಪೂನು ಮೈದಾ ಹಿಟ್ಟು ಬೇಕಾಗ್ತೈತ್ರಿ. ಅದು ಒಂದು ಸ್ಪೂನ್ ಹಾಕಿ ನಾನು ಮೈದಾ ಹಿಟ್ಟನ್ನು ಕಲಸ್ಕೋತೀನಿ ರೀ. ಒಟ್ಟಿನಲ್ಲಿ ಐದು ಸ್ಪೂನ್ ಮೈದಾ ನಾನಿಲ್ಲೇ ಹಾಕ್ಕೊಂಡಿದ್ದೀನಿ ನೋಡ್ರಿ. ಈಗ ಅದಷ್ಟು ಹಾಕ್ಕೊಂಡು ಈ ರೀತಿ ಗಟ್ಟಿಗೆ ನಾದ್ಕೋಬೇಕ್ರಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ರೀತಿ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಹಿಟ್ಟು ನಾದೇ ಆದ ನಂತರ ಇದಕ್ಕೊಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಅಡುಗೆ ಎಣ್ಣೆ ರೀ, ಅಡುಗೆ ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಅಪ್ಲೈ ಆಗೋ ಥರ ಇದನ್ನು ಕಲಸ್ಬೇಕಾಕೈತ್ರಿ. ಕಲಸಿ ಒಂದು ಆರರಿಂದ ಏಳು ತಾಸು, ಒಂದು ಆರರಿಂದ ಏಳೆಂಟು ತಾಸು ಅಂತಲೇ ಅಂದ್ಕೊಳ್ರಿ, ಇದನ್ನು ಇಡಬೇಕಾಕೈತ್ರಿ. ಇಲ್ಲ ಅಂದ್ರೆ ನೀವು ರಾತ್ರಿ ಮಾಡೋದಿದ್ರೆ ಮುಂಜಾನೆ ಕಲಸಿಡ್ರಿ, ಮುಂಜಾನೆ ಮಾಡೋದಿದ್ರೆ ರಾತ್ರಿ ಕಲಸಿಡ್ರಿ. ನಾನೀಗ ರಾತ್ರಿನ ಕಲಸಿಟ್ಟೇನೆ ನೋಡ್ರಿ, ಮುಂಜಾನೆ ನಾಷ್ಟ ಅಥವಾ ಟಿಫನಿಗೆ ಅಂತ ಹೇಳಿ. ಸೊ ಬರ್ರಿ, ಬೆಳಗ್ಗೆ ಎದ್ದು ನೋಡಾಕತ್ತೀವಿ ಹಿಟ್ಟು ಯಾವ ರೀತಿ ಆಗೈತೆ ಅಂತ ಹೇಳಿ. ಸೊ ಬೆಳಗ್ಗೆ ನೋಡ್ರಿ ಈ ಥರ ಐತ್ರಿ. ಈಗ ಇನ್ನೊಂದು ಸಲ ಇದನ್ನು ಮಿದ್ಕೊಂಬಿಡೋಣ್ರಿ. ಸ್ವಲ್ಪ ಮಿದ್ಕೊಂಡು ನಾವೀಗ ಬನ್ಸ್ ಮಾಡೋಣಂತ್ರಿ ಸ್ನೇಹಿತರೆ. ಮತ್ತು ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಅಂದ್ರೆ ಕೊಬ್ಬರಿ ಚಟ್ನಿ ರೀ, ಖಾರ ಖಾರ ಸ್ಪೈಸಿ ಕೊಬ್ಬರಿ ಚಟ್ನಿ ಮತ್ತು ಕುರ್ಮಾ ರೀ. ವೆಜಿಟೇಬಲ್ ಕುರ್ಮಾ ಮಾಡ್ತೀವಲ್ರಿ ಅದನ್ನು ರೀ. ಒಂದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡ್ರೆ ಇದು ಸಿಹಿ ಅದು ಸ್ಪೈಸಿ ಕಾಂಬಿನೇಷನ್ ಸಖತ್ತಾಗಿರ್ತೈತಿ ಸ್ನೇಹಿತರೆ. ಬಟ್ ನಾನು ಇವತ್ತಿನ ದಿವಸ ಕುರ್ಮಾ ಏನು ಮಾಡಾಕತ್ತಿಲ್ಲ ರೀ, ಸ್ಪೈಸಿ ಆದ ಕೊಕೊನಟ್ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿನ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕೆ ಕಾಂಬಿನೇಷನ್ ಅದು ಕೂಡ ಚೆನ್ನಾಗಿರ್ತೈತೆ ರೀ. ಈಗ ಬರ್ರಿ ನಾವು ಉಳ್ಳೆ ಮಾಡ್ಕೊಳ್ಳೋಣಂತ. ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಅಥವಾ ಒಂದು ಚಪಾತಿ ಉಳ್ಳೆಕ್ಕಿಂತ ಸ್ವಲ್ಪ ಸಣ್ಣದು ನಾವಿಲ್ಲೇ ಉಳ್ಳೆನ ತೊಗೋಬೇಕಾಕೈತ್ರಿ. ನೋಡ್ತಾ ಇದ್ರಲ್ಲ, ಈ ಸೈಜಿನ ಉಳ್ಳೆಗಳನ್ನು ನಾನು ಮಾಡಿ ತೊಗೊಳಕತ್ತೀನಿ ನೋಡ್ರಿ. ನಿಮಗೆ ಯಾವ ಸೈಜ್ ಬೇಕು ಅದನ್ನು ಮಾಡ್ಕೋಬೋದು ರೀ. ಯಾಕಂದ್ರೆ ಇವು ಪುರಿ ಅಷ್ಟು ತೆಳು ಬರಂಗಿಲ್ಲ ರೀ, ಸ್ವಲ್ಪ ದಪ್ಪ ಬರ್ತಾವೆ. ಹೀಗಾಗಿ ಸ್ವಲ್ಪ ಉಳ್ಳಿ ದೊಡ್ಡದು ಮಾಡ್ಕೋಬೇಕಾಕೈತ್ರಿ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿಕೊಂಡು ಇವನ್ನ ಚೆನ್ನಾಗಿ ನಾವು ರೌಂಡ್ ಮಾಡ್ಕೋಬೇಕ್ರಿ. ಎಲ್ಲ ಉಳ್ಳಿನೂ ರೌಂಡ್ ಮಾಡಿಕೊಂಡು ನಾವು ಪುರಿ ಸೈಜಿಗೆ ನಾವು ಇವನ್ನ ಲಟ್ಟಿಸ್ಕೋಬೇಕಾಗ್ತೈತ್ರಿ. ಆದರೆ ಏನು ರೀ ಸ್ವಲ್ಪ ದಪ್ಪ ಬರ್ತಾವ್ರಿ ಅಷ್ಟೆ. ನಾನೀಗ ಎಣ್ಣೆ ಕೂಡ ಒಲೆ ಮೇಲೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಮತ್ತೊಂದು ಸ್ವಲ್ಪ ಒಣ ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ತಾ ನಾವು ಇವನ್ನ ಲಟ್ಟಿಸ್ಬೇಕ್ರಿ. ಹಿಟ್ಟನ್ನು ಭಾಳ ಹಚ್ಚಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಏನಾಗ್ತೈತಲ್ಲ ಕಪ್ಪಾಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ನಾವು ಈ ರೀತಿ ಲಟ್ಟಿಸ್ಕೋಬೇಕ್ರಿ. ನಾವು ಒಂದು ಸ್ವಲ್ಪ ತೆಳುವನು ಲಟ್ಟಿಸಿ ತೋರಿಸ್ತೀನಿ ರೀ, ಒಂದು ಸ್ವಲ್ಪ ದಪ್ಪಿಟ್ಟು ತ ಲಟ್ಟಿಸಿ ತೋರಿಸ್ತೀನಿ ರೀ. ಎರಡೂ ಕೂಡ ಚೆನ್ನಾಗಿ ಬರ್ತಾವ್ರಿ. ನಮ್ಮ ಅಗ್ದಿ ಒಳಗೆ ಎಲ್ಲ ನಮ್ಗೆ ಜಾಲರಿ ಜಾಲರಿ ಟೈಪ್ ಸ್ಪಾಂಜಿ ಟೈಪ್ ಬರಬೇಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಜಾಸ್ತಿ ದಪ್ಪ ಲಟ್ಟಿಸ್ಕೋಬೇಕ್ರಿ. ನಮ್ಗೆ ಓಕೆ ಓಕೆ ಅಂದ್ರೆ ಈ ಸೈಜಿಗೆ ನಡೀತೈತ್ರಿ ತೆಳ್ಳಗೆ. ಸೊ ಈ ರೀತಿಯಾಗಿ ನಾವು ಲಟ್ಟಿಸ್ಕೋಬೇಕ್ರಿ. ಮತ್ತು ಅತಿ ತೆಳ್ಳಗೆ ಲಟ್ಟಿಸ್ಬಾರ್ದು ರೀ, ಇನ್ನೂ ಒಂಚೂರು ದಪ್ಪ ಇದ್ರೆ ಚೆನ್ನಾಗಿರ್ತಾವ್ರಿ ಇವು. ಅಗ್ದಿ ತೆಳ್ಳಗಾದ್ರೆ ಚೆನ್ನಾಗಿರಂಗಿಲ್ಲ ರೀ. ಹೀಗಾಗಿ ನಾನು ಎರಡೂ ಥರ ಲಟ್ಟಿಸ್ಕೊಂಡಿದ್ದೀನಿ ನೋಡಿರಿ. ಒಂದು ಸ ತೆಳುವಾಗಿ ಒಂದು ಸ್ವಲ್ಪ ದಪ್ಪ ಲಟ್ಸೇನಿ ರೀ ಇದನ್ನು. ಬರ್ರಿ ಹಾಗಿದ್ರೆ ಎಣ್ಣೆ ಕೂಡ ಕಾದೈತಿ, ನಾವು ಬನ್ಸ್ನ ಫ್ರೈ ಮಾಡಿ ತೊಗೊಳ್ಳೋಣಂತ. ಎಣ್ಣೆ ಒಂದ್ಸಲ ಚಲೋ ತಂಗೆ ಕಾದಾದ್ಮೇಲೆ ಹೀಟ್ ಮೀಡಿಯಮ್ ಇಟ್ಕೊಂಬಿಡ್ರಿ ಒಲೆನ. ಅಂದ್ರೆ ಇವು ನಿಧಾನ ಮಂದಗತಿ ಒಳಗನ ಇವು ಬೇಯ್ಬೇಕ್ರಿ ಒಳಗಿನವರೆಗೇನು. ಅದಕ್ಕೆ ನೋಡ್ರಿ ಒಂದ್ಸರಿ ಎಣ್ಣೆ ಕಾದ್ಮೇಲೆ ಗ್ಯಾಸ್ ಸಣ್ಣ ಮಾಡ್ಕೊಂಡು ಚೆನ್ನಾಗಿ ಇವನ್ನ ಒಂಥರ ಗೋಲ್ಡನ್ ಕಲರ್ ಬರುವವರೆಗೇನು ಮಾಡ್ಕೋಬೇಕ್ರಿ. ನಾವು ಸಕ್ಕರೆ ಹಾಕಿರೋದ್ರಿಂದ ಕಲರ್ ಅಂತೂ ಮಸ್ತಾಗಿ ಬರ್ತಾವೆ ಬಿಡ್ರಿ. ಆದರೆ ನಾವು ಮಾತ್ರ ಫ್ರೈ ಮಾಡೋದು ಮಾತ್ರ ಅವಸರ ಮಾಡಬಾರ್ದು ರೀ. ಸಣ್ಣ ಉರಿ ಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕ್ರಿ. ಅಂದ್ರೆ ಒಳಗಿನವರೆಗೂ ಬೇಯ್ತಾವ್ರಿ ಇವು ಚೆನ್ನಾಗಿ. ನೋಡ್ತಾ ಇದ್ರಲ್ಲ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದಾವು ಬನ್ಸ್ ಅಂಥೇಳಿ, ಕಲರು ಸಖತ್ತಾಗಿ ಬಂದಾವೆ ನೋಡ್ರಿ ಸ್ನೇಹಿತರೆ. ಬರ್ರಿ ಇನ್ನೊಂದು ಹಾಕಿ ಕೂಡ ತೋರಿಸ್ತೀನಿ. ಅಂದ್ರೆ ನಾನು ಒಂದು ಸ್ವಲ್ಪ ತೆಳು ಲಟ್ಸಿದೆ, ಒಂದು ಸ್ವಲ್ಪ ದಪ್ಪ ಲಟ್ಸಿದೆ. ಫಸ್ಟ್ ತೆಳು ಇದ್ದಿದ್ದು ಹಾಕಿದ್ದೆ ನೋಡ್ರಿ, ಈಗ ಸ್ವಲ್ಪ ದಪ್ಪ ಲಟ್ಸಿದ್ದು ಕೂಡ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿರ್ತಾವ್ರಿ, ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿರ್ತಾವ್ರಿ. ಬಾಳೆಹಣ್ಣು ಸಕ್ಕರೆ ಹಾಕಿರ್ತೀವಿ, ಜೀರಿಗೆ ಫ್ಲೇವರ್ ಕೂಡ ಇರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ನೋಡ್ರಿ ಸ್ನೇಹಿತರೆ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಈಗ ನೋಡ್ರಿ, ಬಾಳೆಹಣ್ಣು ಹಂಗೆ ತಿನ್ನಂದ್ರೆ ತಿನ್ನಂಗಿಲ್ಲ, ಆದರೆ ಈ ರ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನನ್ನ ಕೊಬ್ಬರಿ ಚಟ್ನಿದ ರೆಸಿಪಿನ ಏನು ಶೇರ್ ಮಾಡಿಲ್ಲ ರೀ, ನಾನು ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ I button ಒಳಗೆ ಕೊಟ್ಟಿರ್ತೀನಿ, ಹೋಟೆಲ್ ಸ್ಟೈಲ್ ಒಳಗೆ ಚಟ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೀವು ಚೆಕ್ಔಟ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಸರ್ವ್ ಮಾಡಿ ಕೂಡ ತೋರ್ಸಕತ್ತೀನಿ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದವು ಬನ್ಸ್ ಅಂಥೇಳಿ. ನಿಮ್ಗೊಂದು ಸರಿ ನಾವು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟಾಗಿ ಒಂಥರ ಸ್ಪಾಂಜಿಯಾಗಿ ಬಂದಾವೆ ನೋಡಿರಿ. ಒಂದು ಮುರಿದು ಕೂಡ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಮಸ್ತ್ ಬಂದಾವಂತ, ಮತ್ತು ಜೀರಿಗೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ನೋಡ್ರಿ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿರಿ, ಮತ್ತು ಹೆಂಗೆ ಬಂದು ಅಂತ ನನ್ನ ಜೊತೆ ನೀವು ಕೂಡ ಶೇರ್ ಮಾಡಿಕೊಳ್ರಿ. ನಮ್ಮ ಮತ್ತೊಂದು ರುಚಿಕರವಾದ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಮತ್ತೊಂದು ರೆಸಿಪಿ ಒಂದು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.